ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಸಾದೊಳಲು ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೆವಿಕೆ ವಿಜ್ಞಾನಿಗಳಾದ ಡಾಕ್ಟರ್ ದಿವ್ಯಾ, ಡಾಕ್ಟರ್ ಸುರೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹೇಳಿದ್ರೆ ಬಹಳ ಸುಲಭ.
ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಆತಿಫ, ರೈತರು ಅಧಿಕೃತ ಮಾರಾಟಗಾರರಿಂದಲೇ ಬಿತ್ತನೆ ಬೀಜ ಖರೀದಿಸಿ ರಸೀದಿ ಪಡೆಯುವುದು ಕಡ್ಡಾಯ. ಕೃಷಿ ಇಲಾಖೆ ನೀಡುವ ಔಷಧಿ ಸಿಂಪಡಿಸಿ ಬಿತ್ತನೆ ಮಾಡುವುದರಿಂದ ರೋಗ ತಡೆಗಟ್ಟಬಹುದು ಎಂದರು.
ಗಂಟೆ ನೆರಳಿನಲ್ಲಿ ಒಣಗಿಸಿ ನಂತರ ಬಿತ್ತನೆಗೆ ಬಳಕೆ ಮಾಡಿ. ಅದೇ ರೀತಿ ರಾಗಿ ಕೂಡ, ರಾಗಿ ಬ ಬೆಳೆಯೋರು ಇದ್ರೆ ರಾಗಿಗೆ ಒಂದು ಕೆಜಿ ರಾಗಿಗೆ ಎರಡು ಗ್ರಾಮ್ನಂತೆ ಈ ಔಷಧಿನ ಬಳಕೆ ಮಾಡಬೇಕು. ಕಬ್ಬಿಗೆ ಬಂದ್ರೆ.
ತೋಟಗಾರಿಕಾ ವಿಜ್ಞಾನಿ ಡಾಕ್ಟರ್ ದಿವ್ಯಾ, ತೋಟಗಾರಿಕಾ ಬೆಳೆಯಲ್ಲಿ ಪ್ರಮುಖವಾದ ತೆಂಗಿನ ಸಸಿಗಳಿಗೆ ಬರುವ ಹುಳಬಾಧೆಯನ್ನು ಕಡಿಮೆ ಮಾಡುವುದರ ಬಗ್ಗೆ ಮಾಹಿತಿ ನೀಡಿದರು.
ಏನು ನಿಮ್ಮ ಗಿಡದ ಮೇಲೆ ಹಾಕೋ ಚಾನ್ಸಸ್ ಇರುತ್ತೆ. ಸೊ ಬೇರೆ ಗಿಡಕ್ಕೆ ಹಾಕಿ ಪ್ರತಿ ವಾರ ಇದನ್ನ ತ- ಪರೀಕ್ಷೆ ಮಾಡಿ ನೋಡಿದಾಗ ನಿಮಗೆ ಹುಳ ಬಿದ್ದಿರುತ್ತೆ. ಅದನ್ನ ತೆಗ್ದು ಸುಡಿ, ಅದು ಕಂಪ್ಲೀಟ್ ಸತ್ತಿರಲ್ಲ, ಅದನ್ನ ಸುಡ್ಬೇಕು. ಈ ತರ ಮಾಡೋದ್ರಿಂದ ನಾವು ಮ್ಯಾನೇಜ್ ಮಾಡ್ಬೋದು.
ದೂರದರ್ಶನದೊಂದಿಗೆ ರೈತ ಪುನೀತ್, ಕೃಷಿ ಅಭಿಯಾನದಿಂದಾಗಿ ರೈತರಿಗೆ ಅಗತ್ಯ ಮಾಹಿತಿಯನ್ನು ಕೃಷಿ ಅಧಿಕಾರಿಗಳು, ವಿಜ್ಞಾನಿಗಳು ನೀಡಿದ್ದಾರೆ. ಇದರಿಂದ ಬಹಳಷ್ಟು ಅನುಕೂಲವಾಗಿದೆ ಎಂದರು.
ಬೆಳೀತಾ ಇದ್ರೆ I A R H ಇಂದ ಮಾಹಿತಿ ತಗೊಂಡು ಅಲ್ಲಿ ಸಿಗುವಂಥ ಬೀಜಗಳು ಕಡಿಮೆ ಬೆಲೆಯಲ್ಲಿರ್ತವೆ, ಅತ್ಯುತ್ತಮವಾಗಿರ್ತವೆ ಮತ್ತು ಅವರದ ಸಂಪರ್ಕ ನಿರಂತರ ಸಂತ ಸಂಪರ್ಕದಿಂದ ಬೆಳೆಗಳಿಗೆ ಸಿಂಪಡಿಸಬಹುದಾದ ಒಂದು ಔಷಧಿಗಳು ಸುಧಾ ಹೇಳ್ತಾರೆ.
ಮತ್ತೋರ್ವ ರೈತ ದಿನೇಶ್, ರೈತರಿಗೆ ಬೇಕಾದ ಮಾಹಿತಿಯನ್ನು ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಇದರಿಂದ ಉತ್ತಮ ಇಳುವರಿ ಪಡೆಯಲು ಸಾಧ್ಯ ಎಂದರು.
ಆಗ್ಬೋದು ಹಾಗೂ ತೋಟಗಾರಿಕೆ ಇಲಾಖೆಗಳಲ್ಲಾಗ್ಬೋದು, ಹಾಗೆ ಮತ್ತು ನಮ್ಮ ವಿ ಸಿ ಫಾರಂಗಳಲ್ಲಿ ಯಾವ ರೀತಿ ಏನೇನು ಸೌಲಭ್ಯಗಳು ದೊರೀತವೆ ಅದನ್ನು ಬಹಳ ವಿಸ್ತಾರವಾಗಿ ನಮ್ಮ ವಿಜ್ಞಾನಿಗಳು ಹಾಗೂ ನಮ್ಮ ಇಲಾಖಾಧಿಕಾರಿಗಳು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇದು ನಮ್ಮ ರೈತರಿಗೆ ತುಂಬ ಅನುಕೂಲ ಆಗಿದೆ.